ಓ ಜಯಕ್ಕ, ಮನೆ ತಕ ಹೋಗಿದ್ದೆ ನೀನು? ಸರಿ ಬಿಡು, ಆಲೆ ಬಂದೇ ಬಿಟ್ಟಿದ್ಯಲ್ಲ. ಅಯ್ಯೋ, ರಾತ್ರಿಯಿಂದ ಮೂರು ಸತಿ ಹಿಡ್ದಾಗ ಬಂದ್ಲು ಕನಕ. ಚಪ್ರಕ್ಕೆ ಬಾ ಬಾ ಅನ್ಕ ಬಂದ್ಲ. ಅಯ್ಯೋ, ಇನ್ನು ಬರ್ನಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು. ನಿಮ್ಮ ರಾಮಣ್ಣ, ಅಯ್ಯೋ, ರಾತ್ರಿನೂ ಎಷ್ಟೋ ಸತಿ ಬಂದು ಹಿಂಸೆ ಮಾಡೋರೆ, ಓಲೆ ಓಲೆ ಅನ್ಕೊಂಡು. ತಾನು ನಾಷ್ಟನೂ ಮಾಡಕ್ ಬಿಡ್ನಿಲ್ಲ. ಮಾಡ್ಟೋಯ್ತೀನಿ ಅಂದ್ರೆ ಒಟ್ಟಿಗೆ ಹಸ್ಕೊಂಡಿದ್ದೀರಾ ಅಂತ ಅನ್ನ. ಅದಕ್ಕೆ ಇಲ್ಲ ಕಣ, ಹೋಟ್ಲಲ್ಲೇ ತಿನ್ಕತೀನಿ ಒಂಚೂರ ಹೋಗು ಅನ್ಕೊಂಡು ಹಿಂಸೆ ಮಾಡಿ ಕಳ್ಸೂರು ಹಂಗೆ. ನೀನು ರಾತ್ರಿ ಬಂದಿದ್ದೆ? ಅಯ್ಯೋ, ಏನು ಮಾಡು ಬಿಡ್ನಿಲ್ಲ ಪುಣ್ಯಾತ್ಗಿತ್ತಿ. ಬಕ್ಕ ಬಕ್ಕ ಬಕ್ಕ, ಎಲ್ರೂ ಹಿಂಗೆ ಬರಕಿಲ್ಲ ಅಂದ್ರೆ ಹೆಂಗಕ್ಕ? ಬಕ್ಕ ಬಂದ್ರಕ್ಕ ಬಂದ್ರಕ್ಕ, ನಾವೇ ಮಾಡ್ಕೊಳಕ್ಕಾಗದಕ್ಕ ಅನ್ಕೊಂಡು ನಿಂತ್ಕೊಂಡ್ಲ. ಹಂಗೂ ಜಯಕ್ಕನ್ಗೂ ಹೋಗಿದೆ ಕನಕ. ಅಕ್ಕ ಎಷ್ಟು ಹಿಂಸೆ ಮಾಡ್ರು ಬರ್ನೇ ಇಲ್ಲ ಅಂತ ಅಂತಿದ್ಲು. ಆಯ್ತು ಹೋಗಬ ಬರ್ತೀವಿ ಅಂದ್ಬಿಟ್ಟು ಬಂದು. ಗಂಡಸು ಮರ ಚೆನ್ನಾಗಿದೆ ಅಲ್ವಕ್ಕ? ಗೌರ್ಮೆಂಟ್ ಕೆಲಸ ಅಂತ ಸುಮ್ಕಿರು. ಹುಡುಗನ ಮನೆಯವರೇ ಖರ್ಚಾಕ ಮದುವೆ ಮಾಡ್ಕೊತಿರೋದಂತೆ ಕನಕ. ಹೆಂಗೋ ಅವಳು ಬಡವೆ ನಮ್ಮಂಗೆ, ಹೆಂಗೋ ಚೆನ್ನಾಗಿರ್ಲಿ ಬಿಡು. ಅಯ್ಯೋ ಪಾಪ, ಹೆಂಗೋ ಆಲಿ ಸುಮ್ಕಿರು, ಹೆಂಗಾರ ಆಲಿ ಸುಮ್ಕಿರು ಜಯಕ, ಹೆಂಗೋ ಒಂದು ಒಳ್ಳೇದಾರ ಸಾಕು. ಅಯ್ಯೋ ಇನ್ನೇನವ ಪಾಪ, ಅವಳುವೆ ಚಿಕ್ಕ ವಯಸ್ಸಿನ ಗಂಡ ತಿನ್ಕೊಂಡು ಹೆಂಗೋ ಮದುವೆ ಮಾಡ್ತಾವಳೆ, ಮಾಡ್ಲಿ ಸುಮ್ಕಿರತ್ತಾಗೆ. ಯಾಕ ಅವ್ನು ವಿಕ್ಕಿ ಬಂದಿರಂಗ ಅವನು ಇಲ್ಲಿ ಅವನೇ ಯಾಕ ಚೆನ್ನಕ ಬರ್ದನೆ ಇದ್ದಾನ ಅವನಲ್ಲಿ ಇಲ್ಲಿ? ಇನ್ನೆಲ್ಲ ಹಾಳು ಬಿದ್ದೋಗಿದ್ದಾನು. ಥೂ, ಒಂದ್ ಜನ್ಮಕ್ ಬೆಂಕಿ ಕಾಯಿ, ಏನ್ ನಮ್ಮ ಮನೆ ಹೊತ್ತಿಗೆ ಸೇರ್ಕೊಬಿಟ್ಟು ಅಕ್ಕ. ಥೂ, ಅಲ್ಲ ಕನಕ, ಸುಮ್ಮನೆ ನಾನು ನಿಮ್ಮ ರಾಮಣ್ಣವೇ ಕೂತ್ಕೊಂಡು ಮಾತಾಡ್ತಾ ಕುಂತೀವಿ. ಮೊನ್ನೆ ದಿವಸ ಜಗಳಕ್ಕೆ ಬಿದ್ಬಿಟ್ಲಲ್ಲ ಅಲ್ಲಿ ಗುರ್ಸಟ್ಲ ಬಿಡಿ. ಸುಮ್ಮನೆ ಇವಿ ಅಂತ ಹಂಗೆ ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳಕ್ಕೆ ಬಂದವಳ ಕಣೆ. ಅದೇನಕ್ಕ ಅವಳು, ಅದೇನಕ್ಕ ಅವಳು ಜನ್ಮ ಅದಿಷ್ಟೆಲ್ಲ ಆದರೂ ಏನೂ ಆಗದೋದಳಂಗೆ ಆಡ್ತಾಳಲ್ಲಕ್ಕ. ವಾತಾರ ಎದ್ದೆ ಆಲೆಯ ಅಳಿಮೈನ್ನ. ಅಯ್ಯೋ ಹಂಗೆ ಹಿಂಗೆ ನಮ್ಮ ಅಳಿಮೈನ್ಗೆ ಹಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಹಿಂದು ಮುಂದೆ ಮಾತಾಡ್ತಾರೆ ಕಣಪ್ಪ. ನಿನ್ ಕಂಡ್ರೆ ಆಯ್ಕಿಲ್ಲ ಜನಕ್ಕೆ, ಒಳ್ಳೇದು ಅನ್ಸ್ಕೊಂಡು ಹೋಗಪ್ಪ. ನೀನೇನು ಅಂತ ನಮಗೆ ಗೊತ್ತು, ನಮಗೆ ಗೊತ್ತಿರೋ ಸಾಕು ಅನ್ಕೊಂಡು ಏನೇನೋ ಬೊಗಳ್ತಾ ಕುಂತಿದ್ಲು. ಯಾರೇನು ಅನ್ಕೊಳಕ್ ಹೋದಾರಕ್ಕ? ಯಾಕಕ್ಕ ಹಂಗಾಡಳು, ಯಾಕಕ್ಕ ಹಂಗಾಡಳು? ಅಯ್ಯೋ, ಬಾಯ್ಲಿ ಮುನ್ನಾಕಕ್ಕ ನೋಗು ಏನು ಮುನ್ಸು ಕುಲ್ವಕ್ಕ. ವಾಲಾಡ್ ವಾಲೆ ಕಳ್ಕೊತಾಳೆ. ಮೊನ್ನೆ ದಿವಸ ತಾನೇ ಬಾಯಿಗೆ ಬಂದಂಗೆ ಬೋಯ್ತಿದ್ಲು ಒಳಿ ಮೈನ್ಗೆ. ಅಂತೆ ನನ್ನ ಮಗ, ಇಂತೆ ನನ್ನ ಮಗ ಕರ್ಕೊಂಡು ಓಡಾಗವನೆ, ಹಂಗೆ ಹಿಂಗೆ ಅಂತ ಬೀದಿಲಿ ನಿಂತ್ಕೊಂಡು ಮಾನಾರಾಜ ಕವಳೆ. ಈಗ ಆಲೆಯ ನನ್ನ ಅಳಿ ಮೈಯ ಸರಿ ಹಂಗೆ ಹಿಂಗೆ ಅನ್ಕೊಂಡು ಕೂತಾಳಲ್ಲ, ಅವಳಿಗೆ ಮಾನು ಕೊಟ್ಟಿಲ್ವ ಅವಳು? ಅಯ್ಯೋ, ಅವಳು ಹಂಗೆ ಕಣವ. ಅವಳು ಸುಮ್ಮನೆ ಅವಳಿಗೆ ಹೆಂಗ್ ಬೇಕು ಹಂಗೆ ಮಾತಾಡ್ತಾಳೆ ಅಕ್ಕ. ನಾನು ಅದಕ್ಕೆ ಮಾತಾಡಕ್ಕಿಲ್ಲ, ಅವಳು ಕೂಡ ಜಾಸ್ತಿ ಹೋಯ್ಕಲ್ಲ ನಾನು ಸುದ್ದಿಗೆ. ಅದೇ ಹಾಕ್ಬೇಕು. ಅಯ್ಯೋ, ಒಂದನ್ಬಿಟ್ಟು ಐಡನ್ಸ್ಕೊಳ್ಳೋದು. ಅಯ್ಯೋ, ಗುರ್ಸಟ್ ಮುಡೋ ಸುದ್ದಿ ಮಾತಾಡಿದ್ರು ಆಯ್ತು ಸುಮ್ಕಿರವ. ಅಯ್ಯೋ, ಅವ್ರ ಸುದ್ದಿ ಯಾಕೆ, ಅವ್ರ ಅದೇ ಯಾಕೆ ನಮಗೆ? ಏನು ಇಟ್ಟು ಬತ್ತಿತ್ತೋ ಬಟ್ಟೆಗೆ ಬತ್ತಿತ್ತೋ, ಅವ್ರ ಸುದ್ದಿ ಮಾತಾಡಿ ಯಾವ್ದು ಪ್ರಯತ್ನ ಬತ್ತಿತ್ತಕ್ಕ? ಅದೇನೋ ಅಂತಿದ್ರಂತಂಗ ಆಯ್ತು ಹಂಗ್ತಾನೆಯ. ಅಯ್ಯೋ ಸರಿಲ್ಲ ಕಣವ, ಮಾತಾಡ್ನೆ ಬೇಡ್ದವ್ರ ಸುದ್ದಿ. ಒಳ್ಳೆ ರಾವಕ್ಕೆ ಒಳ್ಳೆ ಚೆನ್ನಾಗಿ ಹೊಲ್ಸ್ಕೊಂಡಿದ್ದಿ ಕನಕ. ಸುಜಾತ ಹೊಲ್ದಿರೋದು ಕನಕ. ಈ ಸೀರೆಗೆ ಹಿಂಗೆ ಹೊಲ್ಸ್ಕೊಂಬ ಚೆನ್ನಾಗಿರ್ತದೆ ತುಂಬ್ದೋಳ ಅನ್ಕೊಂಡು ಹೊಲ್ದವಳೆ ಚೆನ್ನಾಗಿ ಕಂಡದ. ನನಗೆ ಹೆಂಗೆ ಹೆಂಗೋ ಆಯ್ತಿತ್ತು. ಚೆನ್ನಾಗಿದೆ ಕನಕ. ನೋಡಿ, ನಿನ್ಗೆ ಹಿಂಗೆ ಹೊಲ್ ಕೊಟ್ಟಳು, ನನಗೆ ನೋಡಲಿ. ನನಗೆ ಹಿಂಗೆ ರಾವಕ್ಕೆ ತುಂಡ ಪಂಡ ಆಗ್ಬಿಟ್ರೆ ಆಯ್ಕಿಲ್ಲ. ಹೊಸ ಸೀರೆ ಕನಕ. ಸೀರೆ ರಾವಕ್ಕೆ ಅಗ್ಗೇರ್ಸ್ಬಿಟ್ಲು. ಅದಕ್ಕೆ ಹಂಗು ನಾನು ಉಟ್ಕೊಳಕ್ಕೆ ಇದನ್ನ ಉಟ್ಕೊಂಡೆ ಇದ್ದಿದ್ದಿಲ್ಲ. ಸುಮಾರು ದಿವಸ ಆಗಿತ್ತು. 800 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಹಂಗೆ ಮುಡುಗ್ದಂಗೆ ಮಡಗಿದ್ದೆ. ನಮ್ಮ ಹೆಣ್ಣಿದ್ಲಲ್ಲ, ಮದುವೆ ಹೋಯ್ತೀನಿ ಅನ್ನಲ್ಲ, ಯಾವ್ದಾರು ಒಂದು ಸೀರೆ ಎತ್ಕೊಡು ಅಂದ್ರೆ ಇದನ್ನ ತಕೊಟ್ಲು. ಅಯ್ಯೋ, ರಾವಕ್ಕೆ ಚಿಕ್ಕದು ನಿಮಗೆ ತುಂಡ ಅಂದಿದ್ಕೆ ಏನು ಆಯ್ಕಿಲ್ಲ ಉಟ್ಕೊಂಡು ಹೋಗವ ಅಂದ್ಬಿಟ್ಟು ಹೇಳಿದ್ಲು. ಅದಕ್ಕೆ ಉಟ್ಕೊ ಬಂದೆ. ಒಂಥರ ಆಯ್ತದೆ ಕನಕ ನನಗೆ. ನನಗೆ ಒಂಥರ ಮೈ ತುಂಬ ಇರಬೇಕು ಬಟ್ಟೆ ಒಂಥರ, ನನಗೆ ಹಿಂಗೆ ಆಯ್ಕಿಲ್ಲ. ಅಯ್ಯೋ, ಏನು ಇಲ್ಲ ಸುಮ್ಕಿರು, ಚೆನ್ನಾಗಿ ಕಾಣ್ತದೆ ಕತೆ. ಏನು ಆಗಿಲ್ಲಕ್ಕ ಸುಮ್ಕಿರಕ, ಅಷ್ಟೇನು ತುಂಡಾಗಿಲ್ಲ ಕತೆ. ಅಯ್ಯೋ, ಅದು ಯಾವ್ದೋ ಒಂದು ಸೀರೆ ತಕೊಟ್ಟಿದ್ದಾನೆ ನೋಡಿ ಮೈಯಾಕ. ಈಚ್ಕು ಮನ್ಗು ಈಚ್ಕು ಮನ್ಗುವೇ ತಿರ್ಗಳು ನೋಡಿ ಅನ್ಬಿಟ್ಟು ನನ್ನ ಕನಕ. ನಾನು ತಿರ್ಕೊಂಡು ನೋಡ್ನಿಲ್ಲ, ಸುಮ್ ಬಂದ್ಬಿಟ್ಟೆ. ಓ, ಅದಕ್ಕೆ ಬಂದಿದ್ಲು ಕನಕ, 6 ಗಂಟೆಗೆ ಬಂದಿದ್ಲು ಏಳ್ಸಕ್ಕೆ. ನಾನು ಬರ್ತೀನಿ ಮದ್ವೆಗೆ ಜೊತೆ ಹೋಗದ.
ಜಯಕ್ಕ ನಾನು ನೀನು ಎಲ್ಲ ಹೋಗದ ಅಂತ ಅಂದ್ಲು. ನಾನು ಹಂಗೊಂದ್ ಕಡೆ 3 ದಿವಸದಲ್ಲಿ ಜಗಳಾಡಿ ಮುಡುಗೆ ಮಾನ ಮರೋದಿಲ್ವಾ ಜಯಕ್ಕ, ನಾನು ನೀನೆಲ್ಲ ಹೋಗದಂತ ಕುಂತೊಳ ಅನ್ಕೊಂಡು ನಮ್ಮ ಹೊಟ್ಟೆನ ಕುಟ್ಟಾಗಂದೆ ಹಿಂಗಂತಾಳು ನೋಡಿಲಿ ಅಂತ ನಮ್ಮ ಹೊಟ್ಟೆನ ಬೋಯ್ತಿದ. ಆ ಮುಂಡೆ ಇನ್ನೇನು ಮಾಡಳು, ಕಿತ್ತೋದ್ ಮುಂಡೆ ಹಂಗೆ ಹಿಂಗೆ ಅಂತ ಬೋಯ್ತಾ ಕುಂತಿದ. ಈ ಥರ ಜನ ಮಾತ್ರಕ ನಾನು ಎಲ್ಲೂ ನೋಡಿಲ್ಲ ಇವಳಂತ ಕಿತ್ತೋದೋಳ. ಅಲ್ಲ ಕಣ ಚೆನ್ನಕ, ಇದೇ ನೀನು ಈರಾಕ ಬರ್ತೀನಿ ಅಂದ್ರೆ ಬಂದ್ಬಿಟ್ಟಿದ್ಯಲ್ಲ. ಅಯ್ಯೋ, ನೀನು ಈ ಮೊಟು ರೆಡಿ ಆಗ್ಬಿಟ್ಟು ಬರೋಳನ್ನ ಕಾಯ್ಕೊಂಡು ಕುತ್ಕೊಳಕ ನಾನು. ಇದು ಯಾವಾಗ ಮಾಡ್ಸ್ಕೊಂಡಕ ಒಡವೆ? ಅಯ್ಯೋ, ನಮ್ಮ ಮೀನಾಕ್ಷಿ ಅಲ್ವಕ್ಕ, ಇದೇನು ವಿಕ್ಕಿ ಮಾಡಿಸ್ಕೊಟ್ಟಿದ್ದವು? ಅದು ಯಾವಾಗ ಮಾಡಿಸ್ಕೊಟ್ಟಿದ್ದು? ಒಂದ್ ದಿವ್ಸ ಹಾಕೊಂಡಿದ್ದೆ ನೋಡ್ಲಿಲ್ಲ. ಅಯ್ಯೋ, ನಾವು ಬೇರೆ ರಂಗೆ ಯಾಕ ತೋರ್ಸ್ಕೊಳ್ಳೋದ, ಹಾಕೊಂಡು ತೋರ್ಬೇಕು ಬಿಡ್ಬೇಕು ಅಂತ ನನ್ನ ಮಗಳು ಹಂಗ ಅನ್ನಕ್ಕಿಲ್ಲ. ನನ್ನಷ್ಟು ಸೋಕಿ ಮಾಡಕ್ಕಿಲ್ಲ ಕನಕ ನಮ್ಮ ಮೀನಾಕ್ಷಿ. ಅಯ್ಯೋ, ಒಂದು ಉಟ್ಕೊಂಡು ತೊಟ್ಕೊಂಡು ಅಚ್ಕಟ್ಟಾಗಿ ಸೋಕಿ ಮಾಡಮ್ಮ ಮಟ್ಟು ಮಾಡಕ್ಕಿಲ್ಲ. ಸೀರೆ ಒಳ್ಳೆ ಚೆನ್ನಾಗದೆ, ಯಾವ ತಕೊಂಡೆ? ಅಲ್ಲ ಕನಕ, ನೀನು ಸರಿಯಾಗಂತ ಇದ್ದಿ ಬಿಡು. ಇಂಥ ಸೀರೆ ನಾನ್ ತಕೊಳಕ್ಕಾಗದ? ಅದೇ ಕಳಕ, ಯಾಕೆ ನೀನು ಅವ್ರು ಕೊಡಕ್ಕಿಲ್ಲ ಅಂದಾರ? ಕಾಸು ಬೇಡವಾ? ಎಷ್ಟು ಅನ್ಕೊಬಿಟ್ಟಿದ್ದಿ? ಎಷ್ಟಕ್ಕ? 25,000 ಕನಕ. ಹಾ, ಏನ 25,000? ಇದೇನಕ ಹಿಂಗಂತ ಇದ್ದಿ? ಸರಿ ಕನಕ, ನೀನುವೆ ಇನ್ನೇನು ಅನ್ಕೊಬಿಟ್ಟಿದ್ದಿ? ಓ, ನಿಂದೆಷ್ಟು? ಅಯ್ಯೋ, 800 ರೂಪಾಯಿ ಕನಕ. ಅಯ್ಯೋ, ಆಗ ತಗೊಂಡಿದ್ದು ಸುಮಾರು ದಿವಸ ಆಯ್ತು. 800 ರೂಪಾಯಿ, 25,000 ರೂಪಾಯಿ ನಾನು ಅಳಿ ಮೈ ತಕೊಟ್ಟಿರೋದು. ಹಾಂ, ಯಾವಾಗ? ಅಯ್ಯೋ, ಮೊನ್ನೆ ದಿವಸ ತಗೊಬತ್ತು 25,000 ಕೊಟ್ಟು. ಅಯ್ಯೋ ಅತ್ತೆ, ಗಂಡು ಮಕ್ಳಿದ್ರೆ ನಿಮಗೆ ತಂದು ಕೊಡ್ತಿತ್ತಿಲ್ವಾ? ನಿಮ್ಗೆ ಏನು ಬೇಕು ಕೇಳಿ, ನೀವು ಸಂಕೋಚ ಪಟ್ಕೊಬೇಡಿ, ನಾನು ತಂದು ಕೊಡ್ತೀನಿ ಅನ್ಕೊಂಡು ನಾನು ಅಳಿಮಯ್ಯ ಎಷ್ಟು ಆಸೆ ಮಾಡ್ತದೆ ಗೊತ್ತಾ ಚೆನ್ನಕ. ನಿಜಕ್ಕೂ ಅದೃಷ್ಟ ಮಾಡೀವಿ. ಬೇರೆದಂಗೆ ನಾವು ತೋರ್ಸ್ಕೊಳಕಿಲ್ಲಕ್ಕ. ನಮ್ಮ ಮನವಿ ಬೇಕಾದಷ್ಟು ಒಡವೆ ವಸ್ತ್ರ ಎಲ್ಲವೇ ಎಲ್ಲವ. ಏನಾರು ಒಂದು ಜೊತೆ ವಾಲೆ ಮಾಡಿಸ್ಕೊಂಡ್ರೆ ಹಾಕಬಿಟ್ಟು ವಾಲ ಆಡು ವಾಲೆ ಕಳ್ಕೊತಾರೆ. ಹಂಗೆಲ್ಲ ಇಲ್ಲ ಕಣವ ಅಂತವು. ನಮ್ಗೆ ಹಂಗೆಲ್ಲ ಇಷ್ಟ ಆಯ್ಕಿಲ್ಲ ಕಣ ಚೆನ್ನಕ. ನೀನೇನಾರು ಅನ್ಕೋ, ನಾವು ಹೆಂಗಿದ್ರು ಹಂಗೆ ಇರೋದಿಲ್ಲ. ತೋರ್ಸ್ಕೊಳ್ಳೋ ಬುದ್ಧಿ ನಮಗಿಲ್ಲ. ನೋಡು ಗೊತ್ತಾಯ್ತದಲ್ಲಕ್ಕ ಪಾಪ, ನೀನು ಒಂಚೂರು ತೋರ್ಸ್ಕೊಳ್ಳೋ ಬುದ್ಧಿ ಇಲ್ಲ ಬಿಡು. ಬೇರೆದಾಗಿರಿ ಇಷ್ಟು ಅಡವೆ ಇಂಥ ಸೀರೆಗಳು ಯಾರ್ತವಿದವಕ್ಕ ನಮ್ಮೂರಲ್ಲಿ? ಇಂಥದ ಯಾವಳು ತಗೊಂಡಿದ್ದವಳು ಹೇಳು ಈ ಥರ ಸೀರೆಯ? ಇದೇ ನಿಂಗಂದಿ ಕಳಕ, ಯಾರ ತವಿಲ್ದ ಸೀಮಿಲ್ ಸೀರೆ ತಗೊಂಡಿದ್ದೀನಿ ನೀನು? ಯಾರ ತವಿದ್ದದ ಈ ಥರ ಸೀರೆ 25,000 ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ? ತಗೊಂಡಿದ್ದೀಯಕ್ಕ ನೀನು ಯಾವ ತರೆಯ? ಅಯ್ಯೋ ಇಲ್ಲ ಕಣವ, ಎಲ್ ತರವೇ? ನಿನ್ಗಾರ ಅಳಿ ಮೈ ತಂದು ಕೊಡ್ತಾನೆ, ನನ್ಗೆ ಯಾರು ತಂದು ಕೊಟ್ಟಾರವ? ನನ್ನ ಅಳಿ ಮೈನು ಆಯ್ಕೊಂತ ತಿಂತ ಕೊಡ್ತಾನೆ, ನಿನ್ನ ಅಳಿ ಮೈನಾರು ದೊಡ್ಡ ಕೆಲಸದಲ್ಲ ಅವನೇ ತಂದು ಕೊಡ್ತಾನೆ, ನನ್ಗೆ ಯಾರು ತಂದು ಕೊಟ್ಟರು? ಅಯ್ಯೋ, ಅದು ನಿಜನೇ. ನನ್ನಂತ ಅಳಿ ಮೈನ್ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು. ಏನು ಬೇರೆ ಅಳಿ ಮೈದಿರೇನು ತಂದು ಕೊಟ್ಟಾರ ಬೇಕಾದಂಗೆ? ಒಂದು ರಾವ್ಗೆ ಪೀಸು ರಾವ್ಗೆ ಕಾಣೋನು ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತವೆ ನಮ್ಮ ಅಳಿಮಯ್ಯ ಹಂಗೆ ನಮ್ಮ ಅಳಿಮಯ್ಯ ಹಿಂಗೆ ಅಂದ್ಬಿಟ್ಟು. ಚೆನ್ನಕ ಬಾ, ಅಲ್ಲಿ ಕೂತ್ಕೊಳ್ಳೋದ, ಹೆಣ್ಣು ಗಂಡು ನೋಡದ. ಕಣಕ ಕೂತ್ಕೋತೀವಿ ಬಾ, ಕೂತ್ಕೊಳ್ಳೋದ. ಅಯ್ಯೋ ಇಲ್ಲ ಇಲ್ಲ, ಕೂತ್ಕೊಳ್ಳೋಕಿಲ್ಲ ನಾನು, ಕೈ ಕಾಲೆಲ್ಲ ನೋಯ್ತವೆ, ಒಂದೇ ತ ಕೂತ್ಕೊಳ್ಳೋಕ್ಕಾಗದ. ಚಪ್ರ ತಟ್ಟಿಲೆಲ್ಲ ಓಡಾಡ್ಬೇಕು ಕನಕ. ಅಯ್ಯೋ, ಎಲ್ರಿಗೂ ತೋರ್ಸ್ಕೊಂಡು ತೋರ್ಸ್ಕೊಂಡು ಓಡಾಡ್ಬೇಕೇನೋ, ನಾನು ಅಳಿಮೈ ತಕೊಟ್ಟ ನನ್ನ ಅಳಿಮೈ ತಕೊಟ್ಟನೆ ಅಂತ ಮತ್ತೆ ಹೇಳ್ಬೇಡ್ದ? ತಕೊಟ್ಟಿಲ್ವ ನನ್ನ ಅಳಿಮಯ್ಯ? ನಿನ್ನ ಅಳಿಮಯ್ಯ ತಕೊಟ್ಟಿರ್ ನೀನೇನು ಸುಮ್ಮನೆ ಆಯ್ತಿದ್ದೆ? ನೀನು ಹಂಗೆ ಓಡಾಡಿವೆ. ಅಯ್ಯೋ, ನಿನ್ನ ದೃಶ್ಯನ ತಂದಿಲ್ವಲ್ಲ ಬಿಡವ. ಸರಿ ಕನಕ, ಅದೇನು ನೋಡಿ, ನಾನು ಹಸಿ ಎಲ್ಲಿ ನೋಡ್ತೀನಿ, ಕರಿತಾವ್ರೆ. ಅದೇ ಕವ ಹೊಂಟೋದ್ಲಲ್ಲ ಕೊಸಾರ್ನೆ, ನಾನೇನು ಮಾಡಿದೆ ಅವಳಿಗೆ? ನೋಡ್ದ ಜನಗಳು ಯಾವ ಥರ ಹೊಟ್ಟೆ ಮಾಡ್ತಾರೆ ಅಂತ. ಅವ್ರು ಬದುಕೋರೆ ಒಬ್ರು ಬಾಳೋರು ಸಹಿಸಕ್ಕಿಲ್ಲ. ನಳಿಮಯ್ಯ 25,000 ಕೊಟ್ಟು ಸೀರೆ ತಂದಾನೆ ಅನ್ನಲ್ಲ, ಮಕ ನೋಡಿ ಹಂಗೆ ಮಾಡ್ಕೊ ಹೋದ್ಲು ಅಂದ್ಬಿಟ್ಟು ಅವಳಿಗೆ ಕಕ್ಕ ಹೊಟ್ಟೆ ಉರಿ. ಅವಳಳಿ ಮೈನುವೆ ಹೋಟ್ಲು ಮಡ್ಗನೆಲ್ಲ ಬೇಕಾದಂಗೆ ಇದು ಮಾಡ್ತಾನೆ, ಸಂಪಾದನೆ ತರ್ಸ್ಕೊಳ್ಳಿ ಉಟ್ಕೊಳ್ಳೇಳು, ನಾನು ಬೇಡ ಅಂದಿದ್ದಾನ. ಏನು ಜನಗಳು ಏನು ಕರ್ಬು ಬುದ್ಧಿ ಕಲ್ತಿದಾರ ಕಾಣೆ ಕಣವ. ಅಯ್ಯಪ್ಪ, ಅಯ್ಯೋ, ಅವಳೇ ಕೊಟ್ಟವ್ರಿ ಮಾಡಳಕ ಇದೊಳೆ ಸರಿ ಐತೆ, ಕಾಳ್ದ ಸೀರೆ ಇಲ್ವೇ? ಅಯ್ಯೋ ಹೋಗು, ಇದೇ ನಿಂಗೆ ಅಡಿ ನೀನು ನೀನು ಒಳ್ಳೆ ಚೆನ್ನಾಗಂತ ಇದ್ದಿ ಕನಕ. ಯಾಕೆ ಜಯಕ್ಕ ಹಂಗೆ ಇದ್ದಾಳೆ, ಸೀರೆ ಉಟ್ಕೊಳ್ದಾನೆ ಹಂಗೆ ಸೀರೆ ಉಟ್ಟಿಲ್ವ ಅವಳು?
ನೀನು ಕಾಸಿರೋಳು ನೀನು, ನೀನು ಅಳಿ ಮೈ ತರ್ಸ್ಕೊಳ್ಳೋಳು, ನೀನು ತರ್ಸ್ಕೊ ಉಟ್ಕೋ. ಅದಕ್ಕೆ ಹಂಗವೆಲ್ಲ ಮಾತಾಡಿ ನೀನು. ನೀನು ಬಾಯಿ ಸರಿಲ್ಲ ಅಂತ ನಾನು ನೀನು ಕುಟ್ ಮಾತಾಡಕ್ಕಿಲ್ಲ. ಅಲ್ಲ ಕನಕ, ನಾನು ಹೇಳೋದೊಂದು, ಅವ್ರು ಅಚ್ಚುಕಟ್ಟಾಗಿ ಉಟ್ಕೊಂಡು ತೊಟ್ಕೊಳ್ಳೋದು ನೋಡ್ಬಿಟ್ಟು ಖುಷಿ ಪಡಬೇಕು, ಹೊಟ್ಟೆ ಉರಿ ಮಾಡ್ಕೊಂಡು ಸಾಯ್ಬೇಕು. ಹೇಳಿ ನೀನೇ ಮತ್ತೆ ಕೋಪ ತಕ್ಕಿಲ್ಲ ನನಗೆ ಹಿಂಗೆಲ್ಲ ಆಡಿದ್ರೆ. ಅಯ್ಯ, ಅವ್ರು ಯಾಕೆ ಹೊಟ್ಟೆ ಉರಿ ಮಾಡಕ್ ಬಂದ್ರು? ಕಾಲು ನೋವು ಅಂತ ಆಗ್ಲೇ ಕುತ್ಕೊಳಕ್ ಹೋಯ್ತಿದ್ಲು ಕತೆ. ಹೋಗಕ ಹೋಗೋದೇನು ಅದೆಲ್ಗೋ ಹೋಯ್ತೀರಿ ಅಂದ್ರೆ ಹೋಗು, ತಿರ್ಗಾಡ್ಕೊ ಬರೋಗು. ಇನ್ನೇನಕ್ಕ, ಏನಾಯ್ತು ನಿನ್ನ ಅಳಿ ಮೈಂದು? ಓಡೋಗಿದ್ದಂತಲ್ಲ. ಯಾವಳಕ್ಕ ಹೇಳ್ದಳು? ಅವಳ ಮಕ್ ಬೆಂಕಿ ಕವಳನೆ ಅವಳು ಹೇಗೆ ತೆಗಿಸ್ ಬೆಂಕಿ ಯಾವ ಮುಂಡೆ ಯಾವ ಗುರ್ಸತಿ ಹೇಳ್ದಳು. ನಾನು ಅಳಿ ಮೈನ್ ಬಗ್ಗೆ ಮಾತಾಡಿದ್ರೆ ಮುಂಡೆರ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಆದಿ ಬೀದಿಲಿ ಆದಿ ಬೀದಿಲಿ ಬೋಗುಳ್ತಾ ಕೂತ್ಕೊಂಡ್ರೆ ಆ ಮುಂಡೆರ್ಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ಏನು ಅನ್ಕೊಬಿಟ್ಟಿದ್ರಿ? ಅಯ್ಯೋ ಪುಣ್ಯಾತ್ಕಿತಿ, ನೀನೇ ಅಲ್ವಾ ಅವತ್ತು ಹೇಳಿದ್ದು ಓಡೋಗನೆ ಓಡೋಗನ್ ಕಂಪ್ಲೇಂಟ್ ಕರ್ಕೊಂಡು ಅಂತ? ನೀನೇ ತಾನು ಬೊಗಳ್ತಿದ್ದಳು. ಈಗ ಯಾಕಂಗಂದಿ? ಅಯ್ಯೋ ಅದಕ್ಕ ಹೋಗಿಲ್ವಂತೆ ಕನಕ, ಎಲ್ಗೂ ಹೋಗಿಲ್ವಂತೆ. ಅಯ್ಯೋ ನನ್ನ ಅಳಿಮಯ್ಯ ಚಿಂದಂತ ಕನಕ, ಸುಮ್ಮನೆ ಹೇಳೋದಲ್ಲ. ನಾನು ಆಳದ ಮುಂಡೆ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ದಾನೆ ಏನೇನೋ ಮಾತಾಡ್ಬಿಡ್ತೀನಿ. ನನ್ನ ಬಾಯಿ ಸರಿಲ್ಲ, ತೂ ಅನ್ಸ್ಕೊಳ್ಳೋ ಬುದ್ಧಿ ಅಷ್ಟೇ ನಾನು ಕಲ್ತಿರೋದು. ಅದು ಬಿಟ್ರೆ ನನ್ನ ಅಳಿಮೈ ಸರಿಯಾಗಿ ಅವನೇ ಕನಕ. ನೀನು ಏನಾರ ಅನ್ಕೋ ಚೆನಕ, ನನ್ನ ಅಳಿಮಯ್ಯ ದೇವರು ಕನಕ. ಅಯ್ಯೋ ಕಾಣೆ ಕನಕ ಕಾಣೆ, ಅದೇನು ದೇವ್ರು ಅಂತ ಯಾವಾಗ ಅಂದಿಯೋ, ದಯ್ಯ ಅಂತ ಯಾವಾಗ ಅಂದಿಯೋ, ಅದು ನಿನಗೆ ಅರ್ಥ ಆಗಬೇಕು. ಅಯ್ಯೋ ನಾನು ಯಾವತ್ತೂ ನಮ್ಮ ಅಳಿಮೈನ ನಾನು ಇಷ್ಟ ಮಾಡ್ಕೊಂಡಿಲ್ಲ ಅಕ್ಕ. ಏನು ಮಾಡಿರಿ? ಆದಿ ಬಿದಿ ಮುಂಡ್ಯಾರವರೆಲ್ಲ ಚಾಡಿ ಹೇಳಿ ಹೇಳಿ ಮಾಟ ಜಾಟ ಮಾಡಿ ನನ್ನ ಅಳಿಮೈನ್ಗೆ ಆಗ್ದಂಗೆ ಮಾಡ್ತಾರೆ ಅಷ್ಟೇ. ಹ್ಞೂ ಹೋಯ್ತೀನಿ. ಏ ಲೇ ರೇಖಾ, ನಿಂತ್ಕೊ ನಿಂತ್ಕೊ, ಬರ್ತೀನಿ. ಸರಿ ಹೋಗು ಹೋಗು. ನೋಡಕ್ಕ ನೋಡು ಯಾವ ಥರ ದುರಂಕಾರದಲ್ಲಿ ಮಾತಾಡೋಳು. ಅಯ್ಯೋ ಬೊಗಳ್ಕೊಂಡ್ರು ಬೊಗಳ್ಕತ್ತಳ ಹಾಕು. ಅವಳು ಯಾವ ಮನ್ಸೆ ಅಂತ ಅವಳು ಸುದ್ದಿಯನ್ನು ತಲೆಗೆಡ್ಸ್ಕೊಂಡು ಯಾಕ ನೀನು? ಹಂಗೆಲ್ಲ ಕಂಚನಕ್ಕ ತಲೆಗೆಡ್ಸ್ಕೊಳ್ಳೋದಲ್ಲ. ಹಿಂಗೆಲ್ಲ ಮಾತಾಡಿದ್ರೆ ಕೋಪ ತಕ್ಕಿಲ್ವ ಹೇಳ್ತೀಯಲ್ಲ ತಿರ್ಗಾ ನೀನು. ಅವಳು ಅಳಿ ಮೈ ತಂದು ಕೊಡ್ತಾನೆ ಅಂದ್ಬಿಟ್ಟು ಯಾರು ಹೊಟ್ಟೆ ಉರಿ ಮಾಡ್ಕೊಂಡು ಕೂತಿದಾರಕ್ಕ? ಯಾರು ಹೊಟ್ಟೆ ಉರಿ ಮಾಡ್ಕೊಂಡು ಕೂತಿದಾರೆ ಹೇಳ್ತೀಯಲ್ಲ ನೀನು? ಅಯ್ಯೋ ಬೊಗಳು ಬೊಗಳ್ಕತ್ತಳ ಸುಮ್ಕಿರು. ಅಲ್ಲ ಕನಕ, ನಾಯಿ ಬೊಗಳು ದೇವ್ಲ ಕಾಳದ ಹೆಂಗ ಆಡ್ತಾ ಕುಂತಾಳು ನೋಡು. ಏನು ಮಾನ ಮರ್ವದಿದ್ರೆ ಹಿಂಗೆ ಆಡ್ತಿಲ್ಲಕ್ಕ. ಗಂಡ ಹೋಗಿ 3 ವರ್ಷ ಆಗದೆ ಬಿಟ್ಬಿಟ್ಟು ಎಲ್ಲವನಿ ಯಾತವನೇನದು ಗೊತ್ತಿಲ್ಲ. ಈ ಮುಂಡೆ ಹಿಂಗೆ ವಾದಾಡು ವಾಲೆ ಕಳ್ಕೊತಾವಳಲ್ಲ. ಹೇಳ್ತಿ ಅವತ್ತು ಮನೆ ತಕ್ಕ ಮಾರಕ್ ಬಂದಿದ್ರಲ್ಲಕ್ಕ, ಇತ್ತಳೆವ ಸೊಟ್ಟ 300 ರೂಪಾಯಿ ಕೊಟ್ಟು ತಕೊಂಡಳ, ಕತ್ಕಾಕಿರವ ಚಿಂದವು ಅಂತ ಬಾಯ್ ಕಟ್ತಾಳೆ. ಹೆಂಗ್ ಬಾಯ್ ಕಟ್ತಾಳೆ ನೋಡು. ಆ ಇದೇನಕ್ಕ ಹಿಂಗಂತೇದಿ? 300 ರೂಪಾಯಿ ಕೊಟ್ಟು ತಕೊಂಡ್ಲ ನಿನ್ ಮುಂಗಡ್ಲೆಯ? ಅಯ್ಯೋ ನಾನು ನೋಡಿನ ಅಂತ ಗೊತ್ತಿಲ್ಲ, ತಕೊಂಡ್ಲು. ನಾನು ನೋಡಿವ ನಮ್ಮ ಮನೆ ತಾವು ಇನ್ನ ಬ್ಯಾಗ್ ಬಿಚ್ಚಿಸಿದೆ. ಆಗ ಅವ ಮನೆಯವ್ರು ತಕೊಂಡ್ರು. ಅಮ್ಮ ಒಯ್ದು ಇವಳು ಈಚೆ ಓಡಾಡ್ತಿದ್ದಾಳೆ, ಅಮ್ಮನ ತಕತ್ತು ಅಂದ. ಅದೇ ತರದವ ಇನ್ನು ಎರಡು ಜೊತೆ ಮೂರು ಜೊತೆ ಇದ್ದು ನೋಡ್ದ ಯಾವ ಥರ ಸುಳ್ಳು ಕಲ್ತಾವಳೆ ಅಂದ್ಬಿಟ್ಟು. ಅವ್ವ ಅದೇನು ಸುಳ್ಳಿಗೆ ಹುಟ್ಟವಳೆ ಕಣವ. ಬಕ ಊಟ ಗಿಟ ತಿರೋದು ಉಣ್ಕೊಂಡು ಹೋಗದತ್ತಾಗೆ. ನಡಿ ಆಯ್ತು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.